ನಮಸ್ತೆ. ಈ ದಿನದ ಪ್ರಶ್ನೆ, ಸಮಾಂತರ ಶ್ರೇಣಿಯಲ್ಲಿರುವ ಮೊದಲ ಮೂರು ಪದಗಳ ಮೊತ್ತ ಅಂತ ಹೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ನಾವಿಲ್ಲಿ ಮೊದಲನೆಯದಾಗಿ ಮೊದಲ ಮೂರು ಪದಗಳ ಮೊದಲ ಮೂರು ಪದಗಳನ್ನು ಬರೆದುಕೊಳ್ಳೋಣ. ಆ ಸಮಾಂತರ ಶ್ರೇಣಿಯ ಮೊದಲ ಮೂರು ಪದಗಳು ಮೊದಲ ಮೂರು ಪದಗಳು ಕ್ರಮಾನುಗತವಾಗಿ ಯಾವುದು ಅಂತಂದ್ರೆ, ಮೊದಲನೆಯದಾಗಿ ಎ ಮೈನಸ್ ಡಿ ಮತ್ತು A comma A plus D ಅಂತ ಹೇಳಿ ಬರ್ಕೊಳ್ಳೋಣ. ಇಲ್ಲಿ ಮೊದಲನೆಯದಾಗಿ ಮೊದಲ ಮೂರು ಪದಗಳ ಮೊತ್ತವು ಇಪ್ಪತ್ನಾಲ್ಕು ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ಮೊತ್ತ ಅಂತ ಬಂದ ತಕ್ಷಣ ನಾವು ಸಂಕಲನ ಚಿಹ್ನೆಯನ್ನ ಹಾಕೊಳ್ಬೇಕು. ಮೊದಲ ಮೂರು ಪದಗಳ ಮೊತ್ತವು, ಸೊ ಮೊದಲ ಮೂರು ಪದಗಳು, ಇದು ಮೊದಲನೇ ಪದ, ಎರಡನೇ ಪದ, ಮೂರನೇ ಪದ. ನಂತರ ಮೊತ್ತ ಅಂತ ಕೇಳಿದರೆ, so A minus D plus A plus A plus D is equal to ಈ ಮೂರು ಪದಗಳ ಮೊತ್ತ ಇಪ್ಪತ್ನಾಲ್ಕು. ಸೊ ಈ ಮೂರು ಪದಗಳ ಮೊತ್ತ ಇಪ್ಪತ್ನಾಲ್ಕು ಆದ ನಂತರ ಆ, ಆ ಮೂರು ಪದಗಳ ವರ್ಗಗಳ ಮೊತ್ತವು ಎರಡ್ನೂರ ಇಪ್ಪತ್ನಾಲ್ಕು ಅಂತೇಳಿ ಪ್ರಶ್ನೆಯನ್ನು ನೀಡಲಾಗಿದೆ. ಆ ಮೂರು ಪದಗಳ ವರ್ಗಗಳ ಮೊತ್ತವು, ಸೊ ಅದನ್ನು ನಾವು ನಂತರ ನೋಡೋಣ. ಮೊದಲನೆಯದಾಗಿ ಈ ಸಮೀಕರಣವನ್ನು ಬಿಡಿಸ್ಕೊಳ್ಳೋಣ. ಸೊ ಈ ಸಮೀಕರಣದಲ್ಲಿ ಮೈನಸ್ ಡಿ ಮತ್ತು ಪ್ಲಸ್ ಡಿ ಎರಡು ಕ್ಯಾನ್ಸಲ್ ಆಗುತ್ತೆ. ಉಳಿಯೋದು ಎ, ಎ, ಎ. ಆದ್ದರಿಂದ ಮೂರು ಎ is equal to ಇಪ್ಪತ್ನಾಲ್ಕಾಗುತ್ತೆ. ನಂತರ ಎ is equal to ಇಪ್ಪತ್ನಾಲ್ಕು ಡಿವೈಡೆಡ್ ಬೈ ಮೂರು. ಎ ಬೆಲೆ ಎಷ್ಟು? ಮೂರೆಂಟ್ಲೆ ಇಪ್ಪತ್ನಾಲ್ಕು. ಸೊ ಆದ್ದರಿಂದ ಎ ಬೆಲೆ ಎಂಟು ಆಗಿರುತ್ತದೆ. ಸೊ ಅದೇ ರೀತಿಯಾಗಿ ಎರಡನೇ ಸಮೀಕರಣ, ಆ ಮೂರು ಪದಗಳ ವರ್ಗಗಳ ಮೊತ್ತವು ಎರಡ್ನೂರ ಇಪ್ಪತ್ನಾಲ್ಕು. ಮೂರು ಪದಗಳ ವರ್ಗಗಳ ಮೊತ್ತ ಅಂತ ಹೇಳಿ ಹೇಳಿದರೆ ನಾವು ಮೊದಲನೆಯದಾಗಿ ಮೂರು ಪದಗಳ ವರ್ಗಗಳನ್ನು ಬರ್ಕೊಳ್ಳೋಣ. A minus D square, A square ಮತ್ತು A plus D whole square. So ಈ ಮೂರು ಪದಗಳ ವರ್ಗಗಳ ಮೊತ್ತ ವರ್ಗಗಳ ಮೊತ್ತ ಯಾವುದಕ್ಕೆ ಸಮ ಇರುತ್ತೆ? ಎರಡ್ನೂರ ಇಪ್ಪತ್ನಾಲ್ಕಕ್ಕೆ ಸಮ ಇದೆ ಅಂತ ಹೇಳಿ ನೀಡಲಾಗಿದೆ. ನಂತರ A minus D whole square ಬಿಡಿಸಿದ್ರೆ ನಮಗೆಲ್ಲ ಗೊತ್ತು, A square plus D square minus two A D ಇದರ ಒಂದು ವಿಸ್ತೃತ ರೂಪ. ಪ್ಲಸ್ ಎ ಸ್ಕ್ವೇರ್ಗೆ ಪ್ಲಸ್ ಎ ಸ್ಕ್ವೇರ್ನ ಹಾಗೆ ತೆಗೆದುಕೊಳ್ಳೋಣ. ನಂತರ ಈ ಎ ಪ್ಲಸ್ ಡಿ ಹೋಲ್ ಸ್ಕ್ವೇರ್ನ ಬಿಡಿಸಿದ್ರೆ A square plus D square plus two A D is equal to ಎರಡ್ನೂರ ಇಪ್ಪತ್ನಾಲ್ಕು ಆಗುತ್ತದೆ. ಸೊ ಅದೇ ರೀತಿಯಾಗಿ ಇಲ್ಲಿ ಕೂಡ ಅಷ್ಟೇ, ಮೈನಸ್ ಎರಡು ಎ ಡಿ ಪ್ಲಸ್ ಎರಡು ಎ ಡಿ ಏನಾಗುತ್ತೆ? ಎರಡು ಕ್ಯಾನ್ಸಲ್ ಆಗುತ್ತೆ.
ಉಳಿಯೋದು ಎ ಸ್ಕ್ವೇರ್ ಮತ್ತು ಎ ಸ್ಕ್ವೇರ್ ಎ ಸ್ಕ್ವೇರ್, ಮೂರು ಎ ಸ್ಕ್ವೇರ್. ಇಲ್ಲಿ ನಂತರ ಡಿ ಸ್ಕ್ವೇರ್ ಡಿ ಸ್ಕ್ವೇರ್, ಎರಡು ಡಿ ಸ್ಕ್ವೇರ್ ಉಳಿಯುತ್ತೆ. ನಂತರ ಬಲಬದಿಯಲ್ಲಿ ಎರಡುನೂರ ಇಪ್ಪತ್ನಾಲ್ಕು ಹಾಗೆ ತೆಗೆದುಕೊಳ್ಳೋಣ. ನಂತರ ಇಲ್ಲಿ ನಮಗಾಗಲೇ ಎ ಬೆಲೆ ಸಿಕ್ಕಿದೆ, ಎ ಬೆಲೆ ಎಂಟು ಅಂತ ಹೇಳಿ. ಆ ಎಂಟನ್ನು ನಾನು ಇಲ್ಲಿ ನೇರವಾಗಿ ಬೆಲೆಯನ್ನು ಸಬ್ಸ್ಟಿಟ್ಯೂಟ್ ಮಾಡ್ತೀನಿ. ನಂತರ ಎರಡು D square is equal to ಎರಡುನೂರ ಇಪ್ಪತ್ನಾಲ್ಕು ಆಗುತ್ತದೆ. ಎಂಟರ ವರ್ಗ ಎಂಟರ ವರ್ಗ ಅರವತ್ನಾಲ್ಕು, ಅರವತ್ನಾಲ್ಕು ಇಂಟು ಮೂರನ್ನು ನಾವು ಗುಣಾಕಾರ ಮಾಡಿದಾಗ ನಮಗೆ ಉತ್ತರ ನೂರ ತೊಂಬತ್ತೆರಡು ದೊರೆಯುತ್ತದೆ. ನಂತರ ಎರಡು D square is equal to ಎರಡುನೂರ ಇಪ್ಪತ್ನಾಲ್ಕು. ಎರಡು ಡಿ ಸ್ಕ್ವೇರನ್ನು ಎಡಬದಿಯಲ್ಲಿ ಹಾಗೆ ಉಳಿಸಿಕೊಳ್ಳೋಣ, ಬಲಬದಿಯಲ್ಲಿ ಎರಡುನೂರ ಇಪ್ಪತ್ನಾಲ್ಕು. ಈ ಪ್ಲಸ್ ನೂರ ತೊಂಬತ್ತೆರಡನ್ನು ನಾವು ಎಡಬದಿಯಿಂದ ಬಲಬದಿಗೆ ತೆಗೆದುಕೊಂಡಾಗ ಮೈನಸ್ ನೂರ ತೊಂಬತ್ತೆರಡು ಆಗುತ್ತದೆ. ನಂತರ D square is equal to ಎರಡುನೂರ ಇಪ್ಪತ್ನಾಲ್ಕರಲ್ಲಿ ನೂರ ತೊಂಬತ್ತೆರಡನ್ನು ಕಳೆದಾಗ ನಮಗೆ ದೊರೆಯುವಂತಹ ಉತ್ತರ ಮೂವತ್ತೆರಡು ಆಗಿರುತ್ತದೆ. ನಂತರ ಇಲ್ಲಿ ಗುಣಾಕಾರ ಎರಡನ್ನು ನಾವು ಎಡಬದಿಯಿಂದ ಬಲಬದಿಗೆ ತೆಗೆದುಕೊಂಡಾಗ ಭಾಗಾಕಾರ ಎರಡು ಆಗುತ್ತದೆ. So D square is equal to ಮೂವತ್ತೆರಡು ಡಿವೈಡೆಡ್ ಬೈ ಎರಡು ಮಾಡಿದಾಗ ಹದಿನಾರು ಬರುತ್ತದೆ. ನಂತರ D is equal to square ನಮಗೆ ಎಡದಿಂದ ಬಲಕ್ಕೆ ಹೋದಾಗ ರೂಟ್ ಆಗುತ್ತೆ. ಸೊ ರೂಟ್ ಹದಿನಾರು ಅಂತ ಹೇಳಿ ಕನ್ಸಿಡರ್ ಮಾಡೋಣ. ನಂತರ ಡಿ ಬೆಲೆ ರೂಟ್ ಹದಿನಾರರ ಬೆಲೆ ಸಾಮಾನ್ಯವಾಗಿ ನಾಲ್ಕಾಗಿರುತ್ತದೆ. ನಮಗೆ ಎ ಬೆಲೆ ಮತ್ತು ಡಿ ಬೆಲೆ ಸಿಕ್ಕಿದೆ. ಸೊ ನಂತರ ಶ್ರೇಣಿಯ ಮೊದಲ ಮೂರು ಪದಗಳನ್ನು ಕಂಡುಹಿಡಿಯಿರಿ ಅಂತೇಳಿ ಪ್ರಶ್ನೆಯನ್ನು ಕೇಳಲಾಗಿದೆ. ಸೊ ಆದ್ದರಿಂದ ಶ್ರೇಣಿಯ ಮೂರು ಪದಗಳು ಶ್ರೇಣಿಯ ಮೂರು ಪದಗಳು. ಸೊ ಶ್ರೇಣಿಯ ಮೊದಲನೇ ಪದ ನಮಗೆ ಎ ಮೈನಸ್ ಡಿ ಅಂತೇಳಿ ತಗೊಂಡಿದ್ದೀವಿ. ಶ್ರೇಣಿಯ ಎರಡನೇ ಪದ ಎ, ನಂತರ ಶ್ರೇಣಿಯ ಮೂರನೇ ಪದ ಎ ಪ್ಲಸ್ ಡಿ. ಇಲ್ಲಿ ಎ ಮೈನಸ್ ಡಿ ಅಂತ ಇರೋ ಕಡೆ ನಾನು ಏನು ಮಾಡ್ತೀನಿ, ಎ ಬೆಲೆ ಎಂಟು ಮೈನಸ್ ಡಿ ಬೆಲೆ ನಾಲ್ಕು, ನಂತರ ಎ ಬೆಲೆ ಎ ಬೆಲೆಯನ್ನು ಎಂಟು ಅಂತ ತೆಗೆದುಕೊಳ್ತೇನೆ. ನಂತರ ಎ ಬೆಲೆ ಎಂಟು, ಡಿ ಬೆಲೆ ನಾಲ್ಕು. ಎಂಟರಲ್ಲಿ ನಾಲ್ಕು ಹೋದರೆ ನಾಲ್ಕು, ಎಂಟು, ನಂತರ ಹನ್ನೆರಡು. ಈ ಮೂರು ಶ್ರೇಣಿಯ ಮೊದಲ ಮೂರು ಪದಗಳಾಗಿರುತ್ತವೆ. ಸೊ ಇದು ಇಂದಿನ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಲಾದಂತಹ ಒಂದು ಪ್ರಶ್ನೆ. ಧನ್ಯವಾದಗಳು.